ಏನಾತ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಕಿಮ್ಮತ್ತು ಕೊಟ್ಟ ಕಿಮ್ಮತ್ತು ತಗೋ ಜಾಗದೊಳಗ ಏನಾಗೈತಪ್ಪ ಅಂತ ಕೇಳಿದ್ರೆ ಈಕಿಗೆ ಟೀಚರ್ ಅಂದ್ರೆ ಮೈಯೆಲ್ಲ ಉರ್ಕೊಂಡ್ಲಿಕ್ಕಿ.
ಹಾ ಹಾ, ಏನಾಗೈತಿ? ಟೀಚರ್ ಅಂದ್ರೆ ಸುಮಾರನ?
ಹಂಗಿಲ್ಲ, ಈಕಿಗೊಂದ ಸ್ಥಾನದೊಳಗೆ ಇಟ್ಟ ಕಾಸು ನಾವೇನ ನೀ ಟೀಚರ್ ಆಚೆ ಕಡೆ ಭಾಳ ಚಂದ ಮಾತಾಡಿದಳು.
ಹಾ, ನಾ ಸರ್ ಆಕಿ ಟೀಚರ ಬರಬರಿ
ಹಾ,
ಯಾರು ಯಾರು
ಐತಿ.
ಅಂದಿದ್ದಕ್ಕಾಗಿ ಟೀಚರ್ ಅಂದ್ರೆ ಅದರ ಅರ್ಥ ಏನ?
ಟೀಚರ್ ಅಂದ್ರೆ ಅವರು ಶಿಕ್ಷಕಿ
ಇಲ್ಲ ಮೇಡಮ್ಮ.
ಅಲ್ಲ ಅಲ್ಲ, ಒಂದು ಮಾತು ಕೇಳು.
ಮೇಡಮ ಮಾಡಮ್ಮ.
ಏನು ಹೇಳಿನಪ್ಪ ಅಂತ ಕೇಳಿದ್ರ, ಇವತ್ತ ಪ್ರಕೃತಿ ಕಲೆ ಅಂದ್ರ ಮಂಗಳ ಚಂಡಿಕಾ ಹುಟ್ಟಾಳ ಅಂದ ಕಾಲಕ್ಕ ಕಲೆ ಅಂತೇಳಿ ಒಂದು ನಾಟಕ ಮಾಡೋದಕ್ಕೂ ಕಲೆ ಅಂತಾರ.
ಏನ ಏನು ಕೇಳಿದ್ದು? ಒಂದ ಹಾಡೋದಕ್ಕೂ ಕಲಿಯತ್ತಾರು.
ಒಂದು ಆ ಕಲೆದಿಂತ್ರ ಹುಟ್ಟಿದಾಳ ಅಂದ ಬಳಕ, ಹಾ, ಕಲೆ ಅಂತಂದ್ರ ಹೆಣ್ಣು ಕೊಡ್ತೇನಿ.
ಹಾ, ಕಲೆ ಅಂದ್ರೆ ಏನ? ಹೌದು ಹೌದು, ಕೊಟ್ಟು ಹೋದ್ರವ್ರು.
ಹೆಣ್ಣು ಕೊಟ್ಟ ಕರೆ ಮಂಗಳ ಚಂಡಿಕಾ ಯಾರಿಗೆ ಹುಟ್ಟಿಲ್ಲ,
ಹಾ ಹಾ
ಆಕಿನ ಕಲೆ ಅಂತ ಕೊಟ್ಟೆ.
ಹಾ ಹಾ
ಅಲ್ಲಿ ಪ್ರಕೃತಿದಿಂತ್ರ ಕಲೆ ಅಂತಂದಿದೆ. ಅಲ್ಲಿ ಕಲೆ ಅಂದ್ರೆ ಹೆಣ್ಣು ಮಗಳಂದೆ.
ಹಾ ಹಾ,
ಏನ ಪ್ರಕೃತಿಗೆ ಹುಟ್ಟಿಳು ಆ ಕೊಡುವಂತ ಹೆಣ್ಣು ಮಗಳಿಗೆ ಹುಟ್ಟಿಳು ಮಂಗಳ ಚಂಡಿಕಾ.
ಹೌದು.
ಈಕೆ ಬಂದಳ ಈಕೆ ಏನ 18 ಕಲೆ ಅಂದ್ರೆ ಹೆಣ್ಣು ಅಂತ ಕೊಡಾಕ್ ಬಂದ.
ಯಾರಿಗೆ ಎಲ್ಲು
ಹಾ,
ಅದೇ ಕಲೆ ಅಂತಂದ್ರೆ ಪರಮಾತ್ಮ ಅನ್ನೋಂಗ ಬರ್ದಾರ.
ಹೌದು.
ಇದು ಗಂಡ ಹೆಣ್ಣನ ಕಲೆ ಅಂತಂದ್ರೆ ಇತ್ತು ಗಂಡು ಐತಿ, ಇತ್ತು ಹೆಣ್ಣು ಐತಿ, ಅದನ್ನ ಕೇಳಿಲ್ಲ.
ಹಾ,
ಪ್ರಕೃತಿ ಕಲೆಯಿಂದ ಹುಟ್ಟಿದಿ ಕಲೆ ಅಂತಂದ್ರೆ ಏನ, ಯಾವ ಜಾಗದಿಂದ ಹುಟ್ಟಿ ಬಂದ್ಲಕ್ಕಿ
ಏನ ಪ್ರಕೃತಿದ ಹುಟ್ಲು ಏನ ಕಲೆಯಿಂದ ಹುಟ್ಲು?
ಅನಾದ್ಲೆ ಮಾಸ್ತರ್ ಬಂದೆವು.
ಏನತ್ತ?
ಏನೋ ಕಲೆ ಅಂದ್ರೆ ಹೆಣ್ಣು ಕೊಟ್ಟಣಿ, ಆಗ ಹೆಣ್ಣು ಮಗಳಂದ್ರೆ ಏನ ಮಂಗಳ ಚಂಡಿಕಾ ಹುಟ್ಟಿಳು.
ಹೌದು.
ಒಟ್ಟದ ಏನ ಪ್ರಕೃತಿ ಕಲೆ ಅಂದಿದಿ.
ಹಾ ಹಾ,
ಕಲೆ ಅಂತಂದ್ರೆ ಯಾವ ಜಾಗ ಇದೊಂದು ಹಾಡೋದಕ್ಕೂ ಕಲೆ ಅಂತಾರ.
ಹೌದು
ಹುಟ್ಟಬೇಕಾದ್ರೆ ಎಲ್ಲಿ ಹುಟ್ಟಿ ಬಂದಳ ಅಂತ ಕೇಳಿನ್ಯ.
ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವ್ರು.
ಏನತ್ತ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ನೀವು ಶೂನ್ಯದೊಳಗೆ ಪರಬ್ರಹ್ಮನ ಇಟ್ಟಿದಿ, ಅದು ಐಕೆ ಮತ್ತೆ ಒಂದೈತಿ.
ಏನ? ಹಾ ಹಾ, ಅಂದ್ರ ಅಳಗಾಲ ಆಗೈತತ್ತ.
ಹೌದು.
ಹೌದು.
ಪರಬ್ರಹ್ಮಂದ ಅಳಗಾಲ ಆಗೈತಿ.
ಹಾ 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 ಹಾ,
ಅದನ್ನ ಮುಂದೆ ಚಲನೆ ಮಾಡಿದ ಕ್ಯೂರ ಒಂದು ತಗೊಂಡು ಬಾ ಪುರಾಣದ ಆಯ್ಕೆ ಒಂದ್ ಯಾವಕ್ಕೆ ನಿಮ್ಮವ್ವ ಚಲನೆ ಮಾಡಿದಳು.
ಹೌದು. ಹಾ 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 ಹಾ, ಚಾಲನೆ ಮಾಡ್ಯಾಳ. ಹಾ ಹಾ,
ಅಲ್ಲಿ ಮುಂದೆ ನೋಡ, ನಮ್ಮ ಅಪ್ಪ ಪರಬ್ರಹ್ಮನಿಂದ್ರ ಹಿಂಗ ಶ್ರೇಷ್ಠ ಆಗೈತಿ, ಸದ್ಯ ಭೂಮಿ ತಲೆ ಮೇಲೆ ಹಿಂಗ ನಡ್ದತ್ತ ಅನ್ನೋಂಗ ನಾ ಪುರಾಣ ಕೊಡ್ತಾನ.
ಹೌದು.
ಈಗ ನೀ ಹೇಳಿದಿ ಪ್ರಧಾನ ಪ್ರಕೃತಿ ಅಂದ್ರೆ ಇದು ಪ್ರಧಾನ ಪ್ರಕೃತಿ ಅಂದ್ರೆ ಗಂಡ ನೋಂಗೈತಿ.
ಏನತ್ತ? ಹಾ ಹಾ, ಹೌದು.
ಯಾಕಂದ್ರೆ ವಿಚಾರ ಮಾಡ, ನೀ ಏನು ಹಾಡಾಕತ್ತಿದ್ಯಲ್ಲ ಆ ಪ್ರಕೃತಿಗೆ ಪರಮಾತ್ಮ ಇದ್ದಂತ ಸೃಷ್ಟಿ ಮಾಡ್ಬೇಕಾರ, ನಿಮ್ಮವ್ವಾಗ ಸೃಷ್ಟಿ ಮಾಡ್ಬೇಕಾದ್ರೆ ಎಷ್ಟೋ ಮಂದಿ ಶಕ್ತಿಗಳನ್ನ ಹುಟ್ಟಿ ಶಕ್ತಿಗೆ ತತ್ವಜ್ಞಾನ ನೀಡಿದಾಗ ನಿನ್ನ ಪ್ರಕೃತಿ ಸೃಷ್ಟಿ ಮಾಡಿ ಅನ್ನೋಂಗ ಪುರಾಣದೊಳಗೆ ಬರೆದಿಟ್ಟಿದ್ದಾರೆ.
ಹಾ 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 ಹಾ, ಹೌದು. ನೀಡಿದಾಗ ಬರ್ದಾರ್ಲ.
ಮತ್ ನಿಂದೇನ
ನಿಂದೇನು ತಿಂಡಿ?
ಹಂಗಿಲ್ಲ, ವಿಚಾರ ಮಾಡು.
ಓ
ಹಾ ಹಾ,
ಇವತ್ತು ನಾ ಏನು ಕೇಳೀನಿ, ಪ್ರಕೃತಿ ಕಲೆಯಿಂದ ನನ್ಗೆ ಇವತ್ತು ಪ್ರಕೃತಿನ ಪೂಜೆ ಮಾಡ್ರಿ ಹೆಣ್ಣು ಮಕ್ಕಳಿಗೆ ಲಾಭ ಆಗತ್ತೋ ಏನೋ ಸುಖ ಆಗತ್ತೋ ಅಂತ ಕೇಳಿನಿ.
ಏಡ?
ಅದನ್ನ ಯಾಕೆ ಹೇಳಿಲ್ಲ?
ಬರುದಲ್ಲ.
ಹಂಗ ಬಂದ ಕಲೆ ಅಂತ ಅದೊಂದು ವರ್ಣನೆ ಮಾಡಿ ಅದೊಂದು ಬುಕ್ನ್ಯಾಗ ತಗೊಂಡ್ ಬಂದು ಹೆಣ್ಣು ಮಗಳಂತ ಕೊಡಾಕ ಬಂದಿ.
ಹಾ ಹಾ. ಹೌದಾ?
ಮುಂದಿನ ಸಂಧಿಗೆ ಮಂಗಳ ಚಂಡಿಕಾಕೆ ಹೆಣ್ಣು ಮಗಳಿಂದ ಹುಟ್ಟಿರ್ಬೇಕು. ಮತ್ತ ಎಲ್ಲಾರ ಮುಂದಿನ ಯಾವ್ಯಾರ ಟೇಜಿನೊಳಗ ನಿನ್ನ ಪ್ರಕೃತಿ ಕಲೆ ಅಂದ್ರೆ ಒಟ್ಟ ಬಿಡಂಗಿಲ್ಲ ರಾಮಚಂದ್ರ ಮಾಸ್ತರ್.
ಹೌದು. ಹಾ ಹಾ.
ಮತ್ ನಿನ್ನ ಯಾಕಂದ್ರೆ ಮೊದಲು ನೇರವಾಗಿ ಅರ್ಥ ಮಾಡಿ ಹಾಡ ಬರ್ಯಾಕ ಕಲಿ, ಆಬಕ ಮುಂದೆ ಅದನ್ನ ಮಾತಾಡಕ್ ಕಲಿ.
ಹೌದು. ಹಾ ಹಾ. ಕಲಿ.
ಅಲ್ಲಿ ಏನು ಹಿಡಿತೇವೋ ಅದಕ್ಕೊಂದು ಉದಾಹರಣೆ ತಂದೆ ಅಂತ ತಿಳ್ಕೊ.
ಆಕೆ ಗುಡಿ ಎಲ್ಲಿ ಐತಿ?
ಹಾ, ಆ ಸುದ್ದಿನ ಬ್ಯಾರೆ ಐತಿ.
ಇಲ್ಲ ಇಲ್ಲ
ಹೌದು.
ಇನ್ನೊಂದು ಮಾತ
ಗೋರ್ಚಾಳದಾಗ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ, ನಾವೇನ್ ಹೇಳಿದ್ವು, ಸೂರ್ಯ ಇಲ್ಲ ಚಂದ್ರ ಏನೇನು ಇಲ್ಲದ ಟೈಮ್ದೊಳಗ ಅಲ್ಲಿ ನಮ್ಮಪ್ಪ ಭಗವಾನ ಸದಾಶಿವ ಇದ್ದ.
ಯಾಕ್ರಿಪ್ಪ? ಹಾ. ಇದ್ದ.
ಅದ ಒಂದು ನೋಡಿ, ಈಗ ಆದಿ ಸೃಷ್ಟಿ ಪಾಮಲದಿನ್ನಿ ಅಂತಕ್ಕಂಥ ಒಂದು ಗ್ರಾಮ ರೆಡಿ ಆಗ್ಬೇಕಾರ, ಅಲ್ಲಿ ಒಂದು ಆದಿ ಸೃಷ್ಟಿ ತಯಾರಾಗ್ಬೇಕಾರ ಅಲ್ಲಿ ಇದು ವಿದ್ವಾಂಸರು ಈಶ್ವರ ಅಂತ ಕರೆದ್ರು.
ಹಾ ಹಾ. ಹೌದು. ಕರೆದ್ರು.
ಅಲ್ಲಿ ನಮ್ಮ ಅಪ್ಪನಿಂತ್ರ ಆದಿ ಸೃಷ್ಟಿ ರೆಡಿ ಆಗೈತಿ.
ಆಗೈತಿ.
ಹಂಗ ನಿಮ್ಮ ಅವ್ವ ನಿಂತ್ರ ಏನು ರೆಡಿ ಆಗೈತಿ?
ಹಾ ಹಾ.
ಮುಂದಿನ ಸಂಧಿಗೆ ಬಾ ಚಂದ ಪುರಾಣ ಕೊಡಾಕಿನ ಒಟ್ಟ ಒಂದು ಲೈನ್ ಕಚ್ಚ ಹಾಡ ಹಾಡಕಲ್ಕೋ.
ಹಾ ಹಾ. ಹೌದು.
ಸೂನ್ಯದೊಳಗೆ ಇಟ್ಟಿ ಸೃಷ್ಟಿ ನಿಂತ್ರ ಏನು ತಯಾರು ಮಾಡಿದಿ, ನಿಮ್ಮ ಅವ್ವ ನಿಂತ್ರ ಸೃಷ್ಟಿ ಏನಾತೆ?
ಏನಾತ?
ಹಂಗ ಬಂದ ಈಕೆ ಹಾಡ್ತಾನಂತ ಜಿಗದಾಡಿ ಹಂಗ ಬ್ರಹ್ಮಾಂಡಕ ಬಂದ ಈಕಿ.
ಹೌದು.
ಅಲ್ಲ ಲಕ್ಷ್ಮಿ ಹಂಡ ಎತ್ತಂತ ಅದು ಇವತ್ತ ಕೂಡ್ಜಂತ ಒಂದು ಬ್ರಹ್ಮಾಂಡ ರೆಡಿ ಮಾಡಿ ಅಟ್ಲ ಅಂತ.
ಹಾ ಹಾ. ಮತ್ತ ಲಕ್ಷ್ಮಿ ಅಲ್ಲ.
ಹಂಗಲ್ಲ ಗೊಬ್ಬ ಗುಡ್ರಿ ಹೆಣ್ಣ ಗಂಡ ಹಾಡ್ಕಿ ಮುದುಕ್ಯಾರಾಗಾಕ ಬಂದ್ರಿ, ಒಂದು ಲೈನ್ ಬೆದ್ದ ಹಾಡ್ಕಿ ಮಾಡಾಕ ಕಲ್ಕೋರಿ.
ಹಾ ಹಾ. ಹಂಗಲ್ಲ ಮಾಸ್ತರ, ನಾವು ಸೃಷ್ಟಿ ಮಾಡಿದ ಬ್ರಹ್ಮಾಂಡ ಆತು, ಇವ್ರು ಸೃಷ್ಟಿ ಮಾಡಿದ ಲಕ್ಷ್ಮಿ ಅಂಡ ಆಗಿಬೇಕಿತ್ತಲ್ಲ, ಮತ್ತ ಬ್ರಹ್ಮಾಂಡ ಯಾಕೆ ಆತದ?
ಹಾ, ಹಂಗಿಲ್ಲ,
ಹಾ
ಹೌದು.
ಮೊದಲು ವಿಚಾರ ಮಾಡ.
ಹಾ.
ಈಗ ಏನಾತಿ, ಶೂನ್ಯದೊಳಗ ಪ್ರಧಾನ ಪ್ರಕೃತಿ ನಿಟ್ಟೆ, ಆಕಿಲಿಂತ್ರ ಮುಂದೆ ಏನು ಸೃಷ್ಟಿ ಆತೆ?
ಹೌದು. ಏನಾತ?
ಹಂಗ ಒಟ್ಟಂಗ ಆಂಡ ಏನು ಸೀತೈತಿ ಅದನ್ನ ಆಡುದು. ಇವ್ ಬಂದ ಮಾಸ್ತರ್ ಇವ್ ನಾ ಇದನ್ನ ಮಾತಾಡಿದೇನೆ ಅನ್ಕೊಂತ ಇಲ್ಲೊಂದು ಮಾತು ಹೇಳಿದ್ರಿ ಅವರು.
ಹಾ ಹಾ. ಹಾ ಹಾ. ಏನತ್ತ? ಹಾ. ಏನತ್ತ?
ಈಗ ತಾಯಿ ಇದ್ದಂತಕ್ಕೆ 9 ತಿಂಗಳು 9 ದಿನ ಜೋಪಾನ ಜತ್ನ ಮಾಡಿ ಇವತ್ತೊಂದು ಹೆಣ್ಣು ಮಗಗೆ ಜೀವ ಕೊಟ್ಟಂತಕ್ಕೆ ತಾಯಿ ಅಂದಿ.
ಹಾ ಹಾ. ಹಾ ಹಾ. ಹೌದು.
ನಿಮ್ಮವ್ವ ಜೀವ ಕೊಟ್ಟ ಅನ್ನೋಂಗೆ ಯಾವ ಪುರಾಣದೊಳಗೆ ಬರ್ದೈತಿ ಸಂಶಯ ಇದ್ರ ಕಮಿಟಿ ಅವ್ರ ಕೈಯಾಗ ಕೊಡ.
ಹೌದು.
ಒಟ್ಟ ನಾ ಹೇಳ್ತಾನ, ತಂದೆ ತಾಯಿ ಇದ್ದಂಥವ್ರ ಮಗಗೆ ಜೀವ ಕೊಟ್ಟಿಲ್ಲ.
ಹೆಂಗ? ಕೊಟ್ಟಿಲ್ಲ.
ನಿಮ್ಮ ತಾಯಿ ಇದ್ದಂತ 18 ಪುರಾಣದಾಗ ಜೀವ ಕೊಟ್ಟಿಲ್ಲ ಅನ್ನೋ ಹಂಗ ಬರ್ದಿಟ್ಟಿದಾರ.
ಹೌದು.
ಅದು ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಹೆಂಡತಿ ಸಂಭೋಗ ಮಾಡಿ 3 ತಿಂಗಳ ಅಟ್ಟ ಒಂದು ಪಿಂಡ ಒಂದು ಮುದ್ದಿ ಆಕಾರ ಇರ್ತದ ಅದ.
ಹೆಂಗ? ಇರ್ತೈತಿ.
ಅದಕ್ಕೆ ಜೀವ ಕೊಟ್ಟವ ಬ್ಯಾರೆದವ್ ನಿಮ್ಮ ಮಾವದ ನೋಡು.
ಆ ಮಣಿಮಾವ.
ಅಂದ್ರ 3 ತಿಂಗಳಾದ ಬಳಿಕ ನಿಮ್ಮ ಅವ್ವನ ಹೊಟ್ಟಿ ಒಳಗ ಕೂಸು ಉಳ್ಕಂಗಿಲ್ಲ, ಒಂದು ಪಿಂಡ ಅಂತಕ್ಕಂಥದ್ದು ಅಟ್ಟ ತಯಾರು ಮಾಡಿಬಿಟ್ಟಿದಾಳ ನಿಮ್ಮ ಅವ್ವ.
ಹಾ. ಹೌದು. ಹೊಡ್ಯಾ.
ಅದ 3 ತಿಂಗಳಾದ ಬಳಿಕ ನೀವು ಒಳಗೆ ಜೀವಾತ್ಮ ಆತ್ಮ ಬಂದು ಸೇರಿದಾಗ
ಹಾ ಹಾ. ಮಾಮ ಬಂದು ಸೇರಿದಾಗ
ಅಲ್ಲಿ ಉಳ್ಕಾಕತ್ತಿ ಇಲ್ಲಿ ಉಳ್ಕಾಕತ್ತಿ ಅಂತೇಳಿ ಹೆಣ್ಮಕ್ಳಿಗೆ ಸದ್ಯ ಯಾರು ಭೂಮಿ ತಲೆ ಮೇಲೆ ಸದ್ಯ ನಡ್ದದ.
ನಡ್ದೈತ್ಲೆ.
ಅದ ಜೀವ ನಿಮ್ಮವ್ ಕೊಟ್ಟಿಲ್ಲ, ನಿಮ್ಮವ್ ಸಂರಕ್ಷಣೆ ಮಾಡಿಲ್ಲ.
ಇಲ್ಲ ಇಲ್ಲ, ಮಾಡಿಲ್ಲ.
ಯಾಕಂದ್ರೆ ವಿಚಾರ ಮಾಡ ಮಾಸ್ತರ.
ಹೌದು.
ಅದಕ್ಕೆ 3 ತಿಂಗಳಾದ ಅಣಿಯಲ್ಲಿ ಆತ್ಮ ಬಂದು ಸೇರಿದಾಗ ಅದಕ್ಕೆ ಅವಾಗ ಜೀವನ ತಕ್ಕಂಥದ್ದು ಬಂದತಿ.
ಹಾ ಹಾ. ಬಂದೈತ್ಲೆ.
ಆವಾಗ ನಿಮ್ಮ ತಾಯಿಗೂ ಕೊಟ್ಟಿಲ್ಲ, ಇದು ಶಿವಪುರಾಣದೊಳಗೆ ಹಿಂಗ ಬರ್ದಿಟ್ಟಿದ್ದಾರೆ.
ಹಾ ಹಾ ಹೌದು. ಏನತ್ತ?
ಇನ್ನೊಂದು ಮಾತ ಯಾಕಪ್ಪ ಅಂತ ಹೇಳಿದ್ರ, ಇವತ್ತು ನಾವೇನ್ ಹೇಳಿದ್ವು, ಇವತ್ತ ಪ್ರಧಾನ ಪ್ರಕೃತಿನ ಇಟ್ಕೊಂಡು ಬಂದಿದಿ.
ಹೆಂಗ? ಯಾಕ್ರಿಪ್ಪ? ಏನ? ಹೌದು.
ಮುಂದಕ್ಕಿಲಿಂತ್ರ ಒಂದು ಸೃಷ್ಟಿ ಆಗಿರ್ಬೇಕು, ಮುಂದಕ್ಕಿಲಿಂತ್ರ ಒಂದು ಏನಾರ ಚಲನೆ ಇರ್ಬೇಕು.
ಹಾ ಹಾ ಸ್ಥಿತಿ ಆಗಿರ್ಬೇಕು, ಯಾಕೆಂದ್ರೆ ಲಯ ಆಗಿರ್ಬೇಕು.
ಇವು ಬಂದು ಬ್ರಹ್ಮ ಇರ್ತಕ್ಕ ಪುರಾಣದಾಗ ಪ್ರ ಅಂದ್ರೆ ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿಗೆ, ಸರ್ವ ಸೃಷ್ಟಿಗೆ ಪ್ರಥಮ, ಅದಕ್ಕೆ ಪ್ರಕೃತಿ ಅಂತ.
ಏನತ್ತ? ಹೌದು.
ಇದ ರಾಮಚಂದ್ರ ಒಡರಟ್ಟಿ ಬೆಟ್ಟಿ ಮಟ್ಟ ಸಂಗೀತನ ಊರಿಗೆ ಓಡಾಕತ್ತೀವು.
ಹಾ ಹಾ ಹಿಂಗೆ ಉಲ್ಟಾ ಪಲ್ಟಾ ಆಗಿತ್ತೇನ?
ಹಂಗ ಬ್ಯಾಡದಾಗದ ನೇಟ್ಲೆ ನಿಮ್ಮ ಅವ್ವನ ಹಿಡಿದಿ ಅಕ್ಕಿಲಿಂತ್ರ ತಯಾರು ಮಾಡ.
ಹಾ
ಅದಕ್ಕೆ ಹೇಳ್ತೀನಿ ಮಾಸ್ತರ್ ನಾನು, ದೋಸ್ ಮರಿಬ್ಯಾಡ್ರು, ಕೂಸ್ ಫೇಲ್ ಆಕೈತಿ ಅಂತ ಹೇಳ್ತೀನಿ.
ಹೆಂಗ
ನಾವು ಸಿಜ್ರಿ ಮಾಡಿ ಸರ್ಕಾರದ ದವಾಖಾನೆ ಹೋಗೋ ನಮ್ಗೆ ಆಯಾಗ ಗಾಡಿ ಬರುವಾತಿ ಇಲ್ಲಿ.
ಹಿಂಗಾಗೈತನ?
ಹೌದು.
ಹೌದವ್ರು
ಅದಕ್ಕೆ ವಿಚಾರ ಮಾಡು.
ಹಾ ಹಾ ಯಾಕ?
ಯಾಕಪ್ಪ ಅಂತಕ್ಕಂಥದ ಇವತ್ತು ನೋಡು, ನಮ್ಮಪ್ಪ ಬ್ರಹ್ಮದೇವರು ಸೃಷ್ಟಿ ಮಾಡಿದ 4 ವೇದಗಳು 21 ಸೋಮಗಳ ಸೃಷ್ಟಿ ಅದು.
ಹೆಂಗ ಮಾಡ್ಯಾನ್ಲ? ಹಾ ಹಾ
ಅಲ್ಲಿ ನಿಮ್ಮ ಅವ್ವನಂಕ್ರಿ ಮೊದಲ ಬಿಡ ಇಲ್ಲ.
ಹಾ ಹಾ ಕೂಣಿಲ್ಲ.
ಯಾಕಂದ್ರ ಹಂಗ ನಿಮ್ಮ ಅವ್ವನು ಏನು ಸೃಷ್ಟಿ ಆಗಿದಾವ.
ಹಾ ಹಾ
ಈಗ ನಾನು ಹೆಂಗ 4 ವೇದಗಳು 21 ಸೋಮಗಳ ನಮ್ಮಪ್ಪ ಬ್ರಹ್ಮದೇವ್ರ ನಿಂತ್ರ ಸೃಷ್ಟಿ ಆಗಿದಾವ, ಹಂಗ ನಿಮ್ಮ ಅವ್ವ ನಿಂತ್ರ ಏನು ಸೃಷ್ಟಿ ಆಗ್ಯಾವು?
ಹಾ ಹಾ ಆಗ್ಯಾವಲ್ಲ, ಆಗ್ಯಾವು.
ಮುಂದಿನ ಸಂಧಿಗೆ ಸರಳ ಹೇಳಬೇಕು.
ಹೇಳ್ಬೇಕಲ್ಲ.
ಯಾಕಪ್ಪ ಅಂತಂದ್ರ ಈಗ ಇನ್ನೊಂದು ಮಾತು ಹೇಳಿದ್ರ ಅವ್ರು, ಗಣಪತಿದ ಪೂಜೆ ಆಗಬೇಕಾರ ಇದು 5 ದಿನಕ್ಕಾತಿ, 15 ದಿನಕ್ಕಾತಿ, 21 ದಿನಕ್ಕಾತಿ.
ಯಾಕ? ಏನತ್ತ? ಹಾ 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 11 ದಿವ್ಸಕ್ಕಾತು.
ಒಟ್ಟ ನಮ್ಮ ಅಪ್ಪನ 18 ಪುರಾಣದಾಗ ಹೆಂಗಂದ್ರ ಮೊದಲ ಪೂಜೆ ಆದವ ನಮ್ಮ ಅಪ್ಪದಾನ.
ನಮ್ಮ ಅಪ್ಪದನ್ಲ.
ಆ ನೀರಾಗ ಹೋಗಿದ್ರು ಮೊದಲ ಅವ್ನು ನೋಡಿ, ಈಗ ವರ್ಷಕ್ಕೊಮ್ಮೆ ಬಂದಾನಂದ್ರು ಈಗ ಕಲಿಯುಗದಾಗ ಪೂಜೆ ಆಗತ್ತಾನಂದ್ರ ಇದೇ ನಮ್ಮ ಅಪ್ಪನ ಮೊದಲ ಶಾಶ್ವತವಾದ ಪೂಜೆ ಇತ್ತು ಅನ್ನೋಂಗ ಪುರಾಣದೊಳಗೆ ಬರ್ದಾರ.
ಹೌದು ಹೌದು.
5 ದಿವಸ ಬರ್ತಾಕ್ರಿ ಮಾಪನ ಹವಾ ಹೆಂಗಿರ್ತದ?
ಹಂಗಿಲ್ಲ, 5 ದಿನ, 15 ದಿನ, 21 ದಿನ ಹಂಗ ವರ್ಷಾನ ಗಂಟೆ ಇಟ್ಕೋ ಗಣಪನು ಅದಾನ.
ಹಾ
ಇರ್ತಾನ ಕರಿ, ಅವನ ಹವಾ ಎಂತದ?
ಮೊದಲ ನೋಡ 18 ಪುರಾಣದೊಳಗೆ ಸದ್ಯ ಹೆಂಗ ಆನಿ ಮುಖದ ಗಣಪ ಐತಲ್ಲ, ಹಿಂದಾರು 18 ಪುರಾಣದಾಗ ಮೊದಲು ಪೂಜೆ ಆಗಿದ್ದ ನಮ್ಮ ಅಪ್ಪಂದ ಐತಿ.
ಹಾ ಹಾ
ಸದ್ಯ ಕಲಿಯುಗದಾಗ ನಮ್ಮ ಅಪ್ಪಂದ ಪೂಜೆ ಆಗೈತಿ.
ಹಾ ನಡ್ದೈತಿ.
ಇದು ಅಪ್ಪ ಹುಟ್ಟಿದ ಮಗಂದ ಪೂಜೆ ನಡೆದ ಅಂತಕ್ಕಂಥದ್ದು ಮಾತು ನಾ ಹೇಳಿನಿ.
ಹೌದು.
ಹಂಗ ಏನಾರ ನಿಮ್ಮ ಅವ್ವಂದಲ್ಲಿ ಹೇಳಿದ್ದೆ ಬೇಟ ಅಂದ್ರ ಮಗ ಅನ್ನೋಂಗ ಬರ್ದಾರು, ಅಲ್ಲಿ ಬೇಟ ಐತೆ ಅಂದ್ರ ಪ್ರೀತಿಲಿಂದ್ರ ಗಣಪತಿನ ನಿಮ್ಮ ಹೆಣ್ಣು ಮಕ್ಕಳು ನೋಡ್ಯಾರು, ನಿಮ್ಮ ಪಾರ್ವತಾದೇವಿ ಬಂದು ನೋಡ್ಯಾಳು, ಅದಕ್ಕದ ನಿಮ್ಮ ಅವ್ವನ ಮಗ ಅಲ್ಲ ಅಂತಕ್ಕಂಥ ಮಾತೇನಿ.
ಹಾ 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 ಕರ್ದಾಳು. ಹೌದು.
ಅದಕ್ಕೆ ಬಂದು ಏನಿಲ್ಲ ಬೇಟ ಅನ್ನೋದು ನಮಗಿಲ್ರಿ, ಅವ್ರ ಮಗ ಅನ್ನೋಂಗ್ ಕೊಡ್ಲಿ.
ಹ್ಞೂ ರೀ. ಹೌದು ಹೌದು.
ಮತ್ತು ನೀನೇ ಹೇಳಿದಲ್ಲ ಗೌರಿಯ ನೋಟ ಗಗನದ ಬೇಟ ಅಂತೇಳಿ ಹೇಳ್ದವ ನೀನ, ಮತ್ತೆ ಹಿಂಗ್ಯಾಕ ಹಂಗಲ್ಲ ವಿಚಾರ ಮಾಡ.
ನೀವ? ಹಾ ಹಾ ಹಂಗಲ್ಲ. ಹಾ ಹಾ
ಬೇಟ ಅಂದ್ರ ಈಗ ನೋಡಿ ನಮ್ಮ ಅವ್ವನ ಮಗ ಅಂದೆ, ನಿಮ್ಮ ಅವ್ವನ ಮಗ ಅಲ್ಲ ಅನ್ನೋಂಗ ನಾ ಹೇಳಿನಿ.
ಹಾ ಹಾ ಹೌದು.
ಮಗ ಅನ್ನೋಂಗಿದ್ರ ತಗೊಂಡ್ ಬಂದ ಕಮಿಟಿ ಅವ್ರ ಕೈಯಾಗ ಪುರಾಣ ಕೊಡಂದ ಕಾಲಕ್ಕೆ ನಮಗಿಲ್ರಿ ಮಗ ಅನ್ನೋಂಗ ಅವ್ರ ಕೊಡ್ರಿ.
ಹಾ ಹಾ ಹೌದು. ನಾವ್ಯಾಕೆ ಕೊಡ್ನು?
ಈಕಿದ ದಗದ ಉಲ್ಟಾ ಪಲ್ಟಿ ನಡ್ದತ್ತಿ ಈಗ.
ಹೌದು.
ಅಂದ್ರೆ ಕಡೆ ಕಬ್ನ್ಯಾಗ ಹಚ್ಚಾರ ಕರೆ ನಾ ಗೊಂಜಾಳದಾಗ ಹೊಕ್ಕ ನನ್ನ ಆಕಿ.
ನಾವ್ಯಾಕೆ ಬಿಡ್ನು?
ಹಂಗಲ್ಲ ವಿಚಾರ ಮಾಡ.
ಹಾ ಹಾ
ಇವತ್ತ ನಿಮ್ಮ ಅವ್ವಂದ ಏನು ಕುಡ್ಸಾಲಿಲ್ದ ನಾವು ಹಾಡ ಆಡಿದೆವು.
ಹೌದು.
ಈಗ ನೀ ಸೃಷ್ಟಿ ಮಾಡ್ಬೇಕಾರ ಈಗ ಏನ ಮಾತಾಡಕತ್ತಿದ್ಯಲ್ಲ, ಇದು ನಮ್ಮಪ್ಪ ಪರಮಾತ್ಮ ತತ್ವ ಜ್ಞಾನ ನೀಡಿದಾಗ ನಿಮ್ಮ ಅವ್ವ ಪ್ರಕೃತಿ ಸೃಷ್ಟಿ ಮಾಡಿ ಅನ್ನೋಂಗ ಪುರಾಣದೊಳಗೆ ಬರ್ದಿಟ್ಟಿದಾರ.
ಹಾ ಹಾ ಹೌದು ಹೌದು.
ಹಂಗ ಬೇಕಾದ್ರೆ ನನ್ನ ಹಾಡಿನೊಳಗೆ ನಿಮ್ಮವ್ವ ಏನಾರ ಟಿಮ್ ಟಿಮ್ ಇತ್ತು
ಹಾ ಹಾ ಬಂದು ಹಿಡಿ.
ಇದಕ್ಕಂತಾರ ಹೆಣ್ಣ ಗಂಡ ಹಾಡಿಕೆ.
ಇರ್ಲಿಕ್ಕರ ಹೊಳ್ಳಿ ಮನಿಗೆ ನಡಿ.
ಹೆಂಗೈತಮ್ಮ?
ಹೌದು.
ನೋಡು ನಿನ್ನ ಇದು ನೋಡಿ ಕ್ಯಾಲಿ ಅಂದ ಸರದೋಡಿ ಕಲಾವಂತರ ಚಾನ್ಸ್ ಕೊಡುನ.
ಅಂದು ಒಳ್ಳೆ ಕೊಡ್ಲ.
ಇದಕ್ಕೆ ಬಂದು ಏನು ಮಾತಾಡ್ತಾರ, ಏನು ಹಾಡ್ತಾರ ನೋಡಂತಮ್ಮ.
ಹೆಂಗ ಹೆಂಗ ಹಾಡ್ತಾರ ಹಿಡ್ಯಾ. ಹೌದು.